ನಾವು ಚಿಕ್ಕ ವಯಸ್ಸಿಂದ ಹೆಚ್ಚಾಗಿ ನೋಡ್ಕೊಂಡ್ ಬಂದಿರೋದು ಸಣ್ಣ ಸಣ್ಣ ಅಂಗಡಿಗಳನ್ನೇ. ದಿನಸಿ ಅಂಗಡಿ ಅಂತೆ, ಶೆಟ್ರ್ ಅಂಗಡಿ ಅಂತೆ, ಮಾರ್ವಾಡಿಯವರ ಚಿನ್ನದ ಅಂಗಡಿ, ಬಟ್ಟೆ ಅಂಗಡಿ, ಕೇರಳದವರದ ಬೇಕರಿ, ತರಕಾರಿ ಹಣ್ಣಿನ ಹಾಪ್ ಕಾಮ್ಸು, ಹೀಗೆ ಹತ್ತು ಹಲವು. ಈ ಸಣ್ಣ ಸಣ್ಣ ಅಂಗಡಿಗಳಿಗೆ ಹೋಗ್ತಾ ಬರ್ತಾ ಅಂಗಡಿಯವ್ರ ಪರಿಚಯ ಕೂಡ ನಮ್ಗೆ ಆಗೋಗಿರುತ್ತೆ. ಹಾಗೇನೆ ಚೌಕಾಸಿಗಳು ಕೂಡ ನಡೀತಾನೆ ಇರುತ್ತೆ. ಆದ್ರೆ ಈಗೆಲ್ಲ ಮಾಲ್ ಕಲ್ಚರು, ಶಾಪಿಂಗ್ ಸೆಂಟರ್ಸ್ ಎಲ್ಲ ಒಂದೇ ಕಡೆ ಸಿಗುತ್ತೆ ಅನ್ನೋ ಖುಷಿ ಒಂದ್ ಕಡೆ ಆದ್ರೂ we really miss ನಮ್ಮ ಸಣ್ಣ ಸಣ್ಣ ಅಂಗಡಿಗಳನ್ನ. ಇದೆಲ್ಲ ಇನ್ಫ್ಲೂಯೆನ್ಸ್ ಬಂದಿದ್ದು ಅಮೆರಿಕ ಮತ್ತೆ ಇನ್ನು ಬೇರೆ ತರ ದೊಡ್ಡ ದೊಡ್ಡ ಕಂಟ್ರೀಸ್ ಇಂದಾನೆ. ಅಮೆರಿಕಾದಲ್ಲಿ ಕಾಲ ಕಾಲದಿಂದಲೂ ಈ ತರ super market, shopping centre, malls ಇದೇ ಹೆಚ್ಚಾಗಿರೋದು. One of the biggest chain supermarket ಅಂದ್ರೆ ಈ ವಾಲ್ಮಾರ್ಟ್. ಇದು 1962 ಅಲ್ಲೇ ಓಪನ್ ಆಯ್ತು. ಅಮೆರಿಕದ ಯಾವ ಮೂಲೆಗೆ ಹೋದ್ರೂ ಈ ಅಂಗಡಿ ಅಂತೂ ನಮಗೆ ಸಿಕ್ಕೇ ಸಿಗುತ್ತೆ. 10,000ಕ್ಕೂ ಹೆಚ್ಚು ವಾಲ್ಮಾರ್ಟ್ ಸೂಪರ್ ಸೆಂಟರ್ಗಳಿದೆ. ಮನುಷ್ಯನ್ಗೆ ಜೀವನ ಮಾಡಕ್ ಏನೇನ್ ಬೇಕೋ ಅದೆಲ್ಲಾನು ಸಿಗೋ ಅಂತ ಅಂಗಡಿ ಅಂತ ಹೆಣೆ ಹೇಳ್ಬೋದು. ಗ್ರಾಸರಿ, ಬಟ್ಟೆ ಬರೆ, furniture, makeup items, cleaning supplies, bakery item, toys, you name it.